ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಹೊಸದಾಗಿರುವಂತಹ ಒಂದು ಪ್ರಶ್ನೆಯನ್ನ ಫಸ್ಟ್ ಇಯರ್ಗೋಸ್ಕರ ಇರುವಂತಹ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡಿ ಅಂತ ಹೇಳಿದ್ರಿ. ಹಾಗಾಗಿ ಈ ಒಂದು ಹೊಸದಾಗಿ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ಈ ಒಂದು ಪ್ರಶ್ನೆಯನ್ನ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸಂಖ್ಯಾಶಾಸ್ತ್ರದಲ್ಲಿ ಬರುವಂತಹ ಒಂದನೇ ಅಧ್ಯಾಯದಲ್ಲಿ ಬರುವಂತಹ ಕೊನೆಯ ಪ್ರಶ್ನೆ ಇದು, 4 ಅಂಕದ ಪ್ರಶ್ನೆಯಾಗಿರುವಂಥದ್ದು. ಸಂಖ್ಯಾಶಾಸ್ತ್ರದ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಸಂಖ್ಯಾಶಾಸ್ತ್ರದಲ್ಲಿ ಬರುವಂತಹ ಫ್ಯಾಕ್ಟು ಮತ್ತು ಫಿಗರ್ಸ್ಗಳ ದತ್ತಾಂಶಗಳೇನಾಗಿದ್ದಾವ ಅವುಗಳನ್ನ ನಾವು ಯಾವ ಒಂದು ಇದರಲ್ಲಿ ಬೇಕು ಅವುಗಳನ್ನು ನಾವು ಬಳಸ್ಕೋಬೇಕಾಗತ್ತೆ. ಸೊ ಎಲ್ಲಂದ್ರೆ ಅಲ್ಲಿ, ಹೇಗಂದ್ರೆ ಹೇಗೆ, ಎಲ್ಲ ಕಡೆ ಅದನ್ನು ಅಪ್ಲೈ ಮಾಡಕ್ ಬರುವುದಿಲ್ಲ. ಹಾಗಾಗಿ ನಾವು ಬಳಸುವಂತ ವಿಧಾನ, ಸಮಯ, ಸಂದರ್ಭ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಸೊ ನಾವು ಒಂದು ಅದನ್ನು ಅಪ್ಲೈಡ್ ಮಾಡುವಂತ ಒಂದು ಕಂಡೀಷನ್ಸು ಕರೆಕ್ಟಾಗಿ ನಮ್ಗೆ ಗೊತ್ತಿರಬೇಕಾಗತ್ತೆ. ಒಂದ್ ವೇಳೆ ಅದನ್ನ ಅಳವಡಿಸ್ಕೊಳ್ಳುವಂತ ವಿಧಾನದಲ್ಲಿ ಏನಾದರೂ ನಾವು ಹೆಚ್ಚು ಕಡಿಮೆ ಮಾಡಿದೆ ಅಂತಂದ್ರೆ ಅಲ್ಲಿ ಸಾಕಷ್ಟು ಗೊಂದಲ ಆಗ್ಬೋದು, ಸಾಕಷ್ಟು ಒಂದು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ಬೋದು. ಅದೇ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಪ್ರಶ್ನೆ ಅನ್ನುವಂಥದ್ದು ಇರುವಂಥದ್ದು, ವಿಷಯ ಇರೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಮುಖ್ಯವಾಗಿ ಏನ್ ಮಾಡಿದ್ದೀನಿ, ಮೂರು ವಿಷಯಗಳು ಇಲ್ಲಿದೆ. ಮ್ಯಾಥಮೆಟಿಕ್ಸ್ ಇದೆ, ಎಕನಾಮಿಕ್ಸ್ ಇದೆ, ಸ್ಟ್ಯಾಟಿಸ್ಟಿಕ್ ಇದೆ. ಮೂರುಗಳನ್ನ ನಾವು ಏನ್ ಮಾಡ್ತಾ ಇದೀವಿ, ಸಮನ್ವಯಗೊಳಿಸಿ ಅಧ್ಯಯನ ಮಾಡ್ತಾ ಇರ್ತೀವಿ. ಅಂದ್ರೆ ಅರ್ಥಶಾಸ್ತ್ರ ಅಂದ್ರೆ ಅಪ್ಲೈಡ್ ಇರುವಂಥದ್ದು ಅರ್ಥಶಾಸ್ತ್ರ ಅನ್ನುವಂಥದ್ದು ಎಕನಾಮಿಕ್ಸ್. ಮತ್ತೆ ಅದಕ್ಕೆ ಫ್ಯಾಕ್ಟ್ ಅಂಡ್ ಫಿಗರ್ಸ್ ಗಳನ್ನು ಕೊಡುವಂಥದ್ದು ಯಾವುದು ಅಂದ್ರೆ ಸ್ಟ್ಯಾಟಿಸ್ಟಿಕ್, ಹೌದಾ? ದತ್ತಾಂಶಗಳನ್ನು ಕೊಡುವಂಥದ್ದು ಯಾವುದು ಅಂದ್ರೆ ಸ್ಟ್ಯಾಟಿಸ್ಟಿಕ್, ಸಂಖ್ಯಾಶಾಸ್ತ್ರ. ಅದ್ರ ಜೊತೆಗೆ ಇದು ಏನಂದ್ರೆ ಗಣಿತಾತ್ಮಕವಾಗಿರುವಂತಹ ಒಂದು ಥಿಯರಿ ಆಗಿರ್ಬೋದು, ಒಂದು ಸಿದ್ಧಾಂತ, ಸೈದ್ಧಾಂತಿಕವಾಗಿ ಅದನ್ನು ಅಪ್ರೋಚ್ ಅನ್ನು ಕೊಡುವಂಥದ್ದು ಯಾವುದು ಅಂದ್ರೆ ಮ್ಯಾಥಮೆಟಿಕ್ಸ್, ಹೌದಾ? ಈ ಮೂರು ವಿಧಾನಗಳನ್ನ ಒಟ್ಟಿಗೆ ಆಗಿ ನಾವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೋಡಿ, ಎಕನಾಮಿಕ್ಸ್, ಹೌದಾ? ಎಕನಾಮಿಕ್ ಒಂದು ಕಾನ್ಸೆಪ್ಟ್ ಒಳಗ ಬರುವಂತ ಕಾಂಪೋನೆಂಟ್ಸ್ ಏನೇನಿದೆ ಅಂದ್ರೆ, ಇಲ್ಲಿ ಎಕನಾಮಿಕ್ಸ್ ಇದ್ರೊಳಗ ಥೆರಟಿಕಲ್ ಒಂದು ಪಾರ್ಟ್ ಇದೆ, then applied ಇದೆ. ಥೆರಟಿಕಲ್ ಮೀನ್ಸ್ ಹೇಳುತ್ತೆ, ಸೊ ಆಲ್ರೆಡಿ ಒಂದಿಷ್ಟು ಫ್ಯಾಕ್ಟು ಫಿಗರ್ಸ್ಗಳನ್ನು ಅಪ್ಲೈಡ್ ಮಾಡಬಹುದು ಯಾವ ರೀತಿ, ಅದನ್ನ ಪ್ರಾಯೋಗಿಕವಾಗಿ ಪ್ರಕ್ರಿಯೆಗೆ ತರುವಂತ ಕೆಲಸ ಅಪ್ಲೈಡ್, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಅದಕ್ಕೆ ಇವತ್ತಿನ ಒಂದು ವಿಡಿಯೋನಲ್ಲಿ ನೋಡೋಣ ಏನಂತ. ಸೊ ಇದು ನನ್ನ YouTube channel economics Ravi 1776 ಅಂತ. ಅದ್ರ ಜೊತೆಗೆ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ಕೊಳ್ತಾ ಇದ್ರಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರಿ, ದಯವಿಟ್ಟು ಅದನ್ನು SUBSCRIBE ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಕೆಳಗಡೆ ಲಿಂಕ್ ಇದೆ. ಸೊ ನೆಕ್ಸ್ಟ್ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದ್ರ ಜೊತೆಗೆ ಕರ್ನಾಟಕ ವಿದ್ಯಾರ್ಥಿ ಬಳಗ ಅನ್ನುವಂಥದ್ದು ಗ್ರೂಪ್ ಇದೆ. ಇದರಲ್ಲಿ ಮೂರು ನೀವು ಜಾಯಿನ್ ಆಗ್ಬೋದು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮೊದಲೇ ಪ್ರಶ್ನೆ ಇಲ್ಲಿ ಏನಿದೆ, ಈ ಪ್ರಶ್ನೆಗೆ ನಮ್ಮ ಒಂದು ಉತ್ತರ ಯಾವ ರೀತಿಯಾಗಿ ನಾವು ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದು. ಇಲ್ಲಿ ನೋಡಿ, ಸಂಖ್ಯಾಶಾಸ್ತ್ರದ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ, ಉದಾಹರಣೆಯೊಂದಿಗೆ ವಿವರಿಸಿರಿ ಅಥವಾ ವಿಶದೀಕರಿಸಿ, ಈ ರೀತಿಯಾಗಿ ಪ್ರಶ್ನೆ ಬರುತ್ತೆ. ಇಲ್ಲಿ ನೋಡಿ, ಸಂಖ್ಯಾಶಾಸ್ತ್ರದ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ ಎಂಬುದು ಸಾರ್ವಕಾಲಿಕ ಸತ್ಯವಾದದ್ದು. ಹೌದಾ? ಹೌದು. ಯಾಕಂದ್ರೆ ಸಂಖ್ಯಾಶಾಸ್ತ್ರದ ಕೆಲವು ವಿಧಾನಗಳನ್ನು, ದತ್ತಾಂಶಗಳನ್ನು ನಂಬುವುದು, ಹೌದಾ, ಮತ್ತು ಅಸಮರ್ಪಕ ಅಳವಡಿಕೆ ಹಾಗೂ ದುರುಪಯೋಗಕ್ಕೆ ದಾರಿ ಮಾಡಿಕೊಡುತ್ತದೆ. ನೋಡಿ, ಸೊ ಅದನ್ನ ಏನು ಅಪ್ಲಿಕೇಶನ್ ಮಾಡ್ಕೊಳ್ತಾ ಇದೀವಿ, ಅಪ್ಲೈಡ್ ಮಾಡ್ತಾ ಇದೀವಿ, ಅಪ್ಲೈಡ್ ಮಾಡೋದು ಸರಿಯಂತ ಸಂದರ್ಭದಲ್ಲಿ ಸರಿಯಾದಂತ ರೀತಿಯಲ್ಲಿ ಇರಬೇಕಾಗತ್ತೆ. ಅದನ್ನ ನಾವು ಮಿಸ್ಟೇಕ್ ಆಗಿ ಅದನ್ನು ಯೂಸ್ ಮಾಡಿದೀವಿ ಅಂತಂದ್ರೆ ಅಲ್ಲಿ ಸೊ ಸಮಸ್ಯೆಗೆ ಈಡಾಗುವಂತ ಸಾಧ್ಯತೆ ಇರುತ್ತೆ ಅಂತ. ನೆಕ್ಸ್ಟ್ ನೋಡಿ, ಇಲ್ಲಿ ಅಲ್ಲದೆ ಸಾಂಖ್ಯಿಕ ಅಂದ್ರೆ ದತ್ತಾಂಶಗಳ ಒಂದು ಇದನ್ನು ತಗೊಳ್ಳೋಣ, ಸಂಖ್ಯಾಶಾಸ್ತ್ರದ ಒಂದು ಸಹಾಯ. ಸಾಂಖ್ಯಿಕ ದತ್ತಾಂಶಗಳು ವ್ಯಕ್ತಿನಿಷ್ಠವಾದದ್ದು. ಅಲ್ಲದೆ ಶೋಧಕ ಅಥವಾ ಸಂಶೋಧಕ ಎಷ್ಟೇ ಎಚ್ಚರಿಕೆ ವಹಿಸಿದರೂ ಸಹ ದತ್ತಾಂಶ ಸಂಗ್ರಹಣೆ ಅಳವಡಿಕೆಯಲ್ಲಿ ದೋಷಗಳನ್ನು ಉಂಟು ಮಾಡುತ್ತದೆ. ಹೌದಾ? ಸೊ ಅದನ್ನು ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ಚೇಂಜ್ ಆಗುವಂತ ಸಾಧ್ಯತೆ ಇರುತ್ತೆ, ವ್ಯಕ್ತಿನಿಷ್ಠವಾಗಿರುತ್ತೆ. ಹಾಗಾಗಿ ಅಲ್ಲಿ ಎಷ್ಟೇ ನಾವು ಕಾಳಜಿ ವಹಿಸಿದ್ರು ಕೂಡ ಒಂದಿಷ್ಟು ದತ್ತಾಂಶಗಳಲ್ಲಿ ಅಳವಡಿಕೆ ಮಾಡುವಂತ ಸಂದರ್ಭದಲ್ಲಿ ಕೆಲವು ಲೋಪದೋಷಗಳು ಆಗುವಂಥದ್ದು ಸಹಜ. ಹಾಗಾಗಿ ಇಲ್ಲಿ ನಾವು ಒಂದು ಉದಾಹರಣೆ ಮೂಲಕ ಅದನ್ನ ಏನ್ ಮಾಡೋಣ, ಅರ್ಥೈಸೋಣ. ಹೌದಾ? ಇಲ್ಲಿ ನೋಡಿ, ಈ ಕೆಳಗಿನ ಒಂದು ಉದಾಹರಣೆ ಮೂಲಕ ಸ್ಪಷ್ಟಪಡಿಸಬಹುದು. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಒಂದು ಕುಟುಂಬದ 4 ಜನ, ಅಂದ್ರೆ ಇಲ್ಲಿ ತಂದೆ, ತಾಯಿ ಮತ್ತು ಇಬ್ಬರ ಮಕ್ಕಳು. ಹೌದಾ? ಸೊ ಇಲ್ಲಿ 4 ಜನ ಇರುವಂತ ಒಂದು ಫ್ಯಾಮಿಲಿಯನ್ನ ತೆಗೆದುಕೊಳ್ತಾ ಇದ್ವಿ. ಒಮ್ಮೆ ನದಿಯನ್ನು ದಾಟುತ್ತಿದ್ದರು. ತಂದೆಗೆ ನದಿಯ ಆಳವನ್ನು ತಿಳಿದಿತ್ತು. ಅಂದ್ರೆ ತಂದೆಗೆ ಒಂದು ನದಿಯನ್ನು ಏನು ಒಂದು ಪ್ಲೇಸ್ ಇಂದ ಮತ್ತೊಂದು ಪ್ಲೇಸಿಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಸೊ ಯಾವುದೇ ರೀತಿಯಂತ ಹಡಗು ಇರ್ಲಿಲ್ಲ. ಹಾಗಾಗಿ ಸೊ ಆ ಪ್ಲೇಸ್ ಇಂದ ಮತ್ತೊಂದು ಪ್ಲೇಸಿಗೆ ಹೋಗುವಂತ ಸಂದರ್ಭದಲ್ಲಿ ನಡ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕ ತಂದೆಗೆ ಯಾವಾಗಲೂ ಕೂಡ ನಡ್ಕೊಂಡು ಹೋಗ್ತಿದ್ದ, ಅವನಿಗೆ ಅದರ ಆಳ ಗೊತ್ತಿತ್ತು ಅಂತ. ಹಾಗಾಗಿ ಸೊ ಆ ಆಳನ ಗೊತ್ತಿದ್ದ ಕಾರಣಕ್ಕೋಸ್ಕರ ಅವ ಏನ್ ಅನ್ಕೊಳ್ತಾನೆ ನೋಡಿ. ಹೀಗಾಗಿ ಅವನು ತನ್ನ ಕುಟುಂಬದ ಸದಸ್ಯರ ಸರಾಸರಿ ಎತ್ತರವನ್ನು ಲೆಕ್ಕ ಮಾಡ್ತಾನೆ. ಯಾವ ರೀತಿ ಲೆಕ್ಕ ಮಾಡ್ತಾನೆ ನೋಡಿ, ಹೌದಾ? ಸೊ ನದಿಯ ಸರಾಸರಿ ಆಳಕ್ಕಿಂತ ಆ ಕುಟುಂಬದ ಸದಸ್ಯರ ಅಥವಾ ಸದಸ್ಯರ ಸರಾಸರಿ ಎತ್ತರ ಜಾಸ್ತಿ ಇದೆ, ಹೆಚ್ಚಾಗಿದೆ ಅಥವಾ ಅಧಿಕವಾಗಿದೆ ಇರುವುದರಿಂದ ಅವನು ನದಿಯನ್ನು ಅಪಾಯವಿಲ್ಲದೆ ದಾಟುತ್ತಾನೆ ಎಂಬುದು. ನೋಡಿ, ಅಲ್ಲಿ ಒಂದು ಮೆಥಡ್ ಪ್ರಕಾರ ಏನ್ ಮಾಡ್ತಾನೆ, ಕ್ಯಾಲ್ಕುಲೇಷನ್ ಮಾಡ್ತಾನೆ. ಸೊ ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ತಾನೆ ಅನ್ನುವಂಥದ್ದು ನಾವು ನೋಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಅದರ ಪರಿಣಾಮವಾಗಿ ಏನಾಗುತ್ತೆ, ಆ ಕುಟುಂಬದ ಕೆಲವು ಸದಸ್ಯರು ಅದರಿಂದ ಮಕ್ಕಳು ನದಿಯನ್ನು ದಾಟುವಾಗ ಮುಳುಗಿ ಹೋದರು. ಇದರ ಅರ್ಥ ಅದರಿಂದ ಅರ್ಥಶಾಸ್ತ್ರದ ವಿಧಾನಗಳು ಬಳಕೆಯನ್ನು ಮಾಡುವಾಗ ಸಾಮಾನ್ಯ ಜ್ಞಾನವನ್ನು ಬಳಸುವುದು ಅತಿ ಅವಶ್ಯಕ ಹೊರತು ಪರ್ಯಾಯವಲ್ಲ. ಹೌದಾ? ಸೊ ಅದಕ್ಕೆ ನಾವು ಹೇಳ್ತಾ ಇದೀವಿ, ಯಾವಾಗಲೂ ಕೂಡ ಊಟದ ಜೊತೆಗೆ ಉಪ್ಪಿನಕಾಯಿ ಇರಬೇಕು ಅಂತ. ಉಪ್ಪಿನಕಾಯಿನೂ ಊಟ ಆಗಬಾರ್ದು.
ಯಾವುದೇ ರೀತಿಯಂತ ಒಂದು ಅಪ್ಲಿಕೇಶನ್ ಮಾಡ್ಕೊಳ್ಬೇಕಾದ್ರೆ, ಅಪ್ಲೈ ಮಾಡಬೇಕಾದ್ರೆ ಅದನ್ನ ಸರಿಯಾದಂಥ ಕ್ರಮದಲ್ಲಿ ಸರಿಯಾದಂಥ ರೀತಿಯಲ್ಲಿ ಅದನ್ನ ಏನ್ ಮಾಡ್ಬೇಕಾಗತ್ತೆ, ಬಳಸಬೇಕಾಗತ್ತೆ ಸ್ನೇಹಿತರೆ. ಒಂದ್ ವೇಳೆ ನಾವು ಅದನ್ನ ಹೆಚ್ಚು ಕಡಿಮೆ ಮಾಡಿದ್ವಿ ಅಂತಂದ್ರೆ ಅಲ್ಲಿ ಅದು ಅನಾಹುತ ಮಾಡಿಕೊಡಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಒಂದು ನದಿಯ ಸರಾಸರಿ ಆಳ ಎಷ್ಟು ಅಂತಂದ್ರೆ 170 ಅಂತ ಅನ್ಕೊಳ್ಳೋಣ ಸೆಂಟಿಮೀಟರ್. ಆಮೇಲೆ ತಂದೆಯ ಎತ್ತರ 170 ಸೆಂಟಿಮೀಟರ್ ಇದೆ ಅಂತ ಅನ್ಕೊಂಬಮ್ಮ. ಮತ್ತ ಅವನ ಕುಟುಂಬದ ಹೆಂಡತಿ ಅಂದ್ರೆ ಅವನ ಹೆಂಡತಿ ಎತ್ತರ ಅಂದ್ರೆ ತಾಯಿದು 150 ಅಂತ ಅನ್ಕೊಂಡಿದ್ದೀವಿ. ನೆಕ್ಸ್ಟ್ ಇಬ್ಬರ ಮಕ್ಕಳ ಎತ್ತರ 120 ಮತ್ತು 96, ಎರಡು ಮಕ್ಕಳು ಇದ್ದಾರಲ್ಲ, ಫಸ್ಟ್ ಒಂದು 120, ಸೆಕೆಂಡ್ ಒಂದು 96 cm ಅಂತ. ಈಗ ನಾವೇನ್ ಮಾಡೋಣ ಅಂತಂದ್ರೆ ಸರಾಸರಿ ಲೆಕ್ಕನ ಹಾಕ್ಬೇಕಾದ್ರೆ ಇದು ಫಾರ್ಮುಲಾ ಯೂಸ್ ಮಾಡ್ತಾ ಇದೀವಿ, summation x divide by n ಅಂತ. ಸಮಿಷನ್ ಎಕ್ಸ್ ಅಂತಂದ್ರೆ ಎಷ್ಟು ಜನರ ಒಂದು ಸೆಂಟಿಮೀಟರ್ ಇದೆ. ಈಗ ತಂದೆದು 170 ಇತ್ತು, ತಾಯಿದು 150 ಇತ್ತು, ಆಮೇಲೆ ಸೊ ಇನ್ನೊಂದು ಮಗು ದೊಡ್ಡ ಮಗುಂದು 120 ಇತ್ತು, ಎರಡನೇ ಮಗುಂದು 96. ಸೊ ಎರಡೂ ಸೇರಿಸಿದ್ರೆ ಅಂದ್ರೆ ನಾಲ್ಕು ಜನ ಸೇರಿಸಿದ್ರೆ ಎಷ್ಟಾಗುತ್ತೆ ಅಂದ್ರೆ ಇಲ್ಲಿ ನೋಡಿ 536 ಆಯ್ತು. ಹೌದಾ? ಈ 536ಕ್ಕ 4 ಜನ ಇದ್ದಾರಲ್ಲ ಡಿವೈಡ್ ಮಾಡಿ, ಹಾಗಾಗಿ 134 ಬರುತ್ತೆ. ಈಗ 134 ಗ್ರೇಟರ್ ದೆನ್ ಅಂದ್ರೆ 134 ಗ್ರೇಟರ್ ದೆನ್ 120 ಅಂತ. ಅಂದ್ರೆ ಸರಾಸರಿ ಎತ್ತರ ಏನ್ ಅನ್ಕೊಳ್ತಾ ಇದ್ದಾನೆ, ನದಿಯ ಒಂದು ಸೆಂಟಿಮೀಟರ್ ಎಷ್ಟಿದೆ ಅಂತಂದ್ರೆ 120 ಅದ ಆಳ. ಆದ್ರೆ ನಮ್ಮ ಕುಟುಂಬದ ಎಲ್ಲರದು ಕೂಡ 130 ಅದ, 134 ಅದ. ಅದಕ್ಕೆ ಆರಾಮಾಗಿ ನಾವು ಏನ್ ಮಾಡ್ಬೋದು, ಪಾಸ್ ಆಗ್ಬೋದು. ಆಗ ಸೊ ಅವ ಏನ್ ಮಾಡ್ತಾನೆ, ರಾಂಗ್ ತೀರ್ಮಾನಕ್ಕೆ ಬರ್ತಾನೆ. ಯಾಕಂದ್ರೆ ಸೊ ಇಲ್ಲಿ ಎರಡನೇ ಮಗು ಮತ್ತು ಒಂದನೇ ಮಗುದು ಎರಡರದ್ದು ಬೇರೆ ಬೇರೆ ರೀತಿಯಾದಂತಹ ಒಂದು ಏನಿದೆ, ಸೊ ಅಲ್ಲಿ ವ್ಯತ್ಯಾಸ ಇತ್ತು. ಒಂದು ಎರಡನೇ ಮಗುಂದು 96 ಇತ್ತು, ಮೊದಲನೇ ಮಗುಂದು 120 ಸೆಂಟಿಮೀಟರ್ ಇತ್ತು. ಬಟ್ 134 ಏನಾಗ್ತಾ ಇದೆ ಅಂತಂದ್ರೆ ಸೊ ಇಲ್ಲಿ ಇವ್ರದ್ದು ಎತ್ತರ ಬಂದಿದೆ ಅಂತ ಕ್ಯಾಲ್ಕುಲೇಷನ್ ಇದು ರಾಂಗ್ ಆಗುತ್ತೆ. ಹೌದಾ? ಇದು ಅಳವಡಿಸಿಕೊಂಡಿರುವಂತ ಕ್ರಮ ತಪ್ಪಾಗಿದೆ ಅನ್ನುವಂಥದ್ದು. ಹಾಗಾಗಿ ಸರಾಸರಿ ಎತ್ತರವು ನದಿಯ ಅಧಿಕ ಅಂತ ತಗೋತಾ ಇದ್ವಿ, ಇಲ್ಲಿ ಗ್ರೇಟರ್ ದೆನ್ ಅಂತಿದೆ ನೋಡಿ ಸ್ನೇಹಿತರೆ ಅದು. ಆಮೇಲೆ ನದಿಯ ಸರಾಸರಿ ಆಳ ಅದು ಏನಾಗಿದೆ, ಅದಕ್ಕಿಂತ ಹೆಚ್ಚಿಗಿದೆ ಅಂತ. ಹಾಗಾಗಿ ನೋಡಿ ಈ ಒಂದು ಎಕನಾಮಿಕ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್, ಮ್ಯಾಥಮೆಟಿಕ್ಸ್ ಇವುಗಳನ್ನ ಮೂರು ಸಮನ್ವಯಗೊಳಿಸಿ ಅವುಗಳನ್ನು ಒಯ್ಬೇಕಾಗುತ್ತೆ. ಅವುಗಳಲ್ಲಿ ನಾವು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ತೀವಿ ಅಂದ್ರೆ ಮುಂದೊಂದು ದಿನ ನಮ್ಗೆ ಅದರಲ್ಲಿಂತ ಅನಾಹುತ ಆಗುತ್ತೆ ಅನ್ನುವಂಥದ್ದು. ಹೌದಾ? ಇಷ್ಟು ಇವತ್ತಿನ ವಿಡಿಯೋನಲ್ಲಿ ನಾವು ಕೊಡ್ಬೇಕು. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ವಾಚ್ ಮಾಡಿ, SUBSCRIBE ಆಗಿ, SHARE ಮಾಡಿ, ಲೈಕ್ ಮಾಡಿ. Thank you everyone, love you all.